ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಈ ಕಡೆ ರಾಜ್ ಮತ್ತೆ ಕಾವ್ಯ ಇಬ್ರು ಸೇರಿ ಒಗ್ಗಟ್ಟನ್ನ ಬಿಡಿಸ್ತಾ ಇರ್ತಾರೆ. ಇಬ್ರು ಅವ್ರ ಪಾಡಿಗೆ ಅವರೇ ಅವ್ರ ಲೋಕದಲ್ಲೇ ಅವರೇ ಮುಳುಗೋಗ್ಬಿಟ್ಟಿರ್ತಾರೆ. ಈ ಕಡೆ ಕಾವ್ಯನ್ ನೋಡಿ ರಾಜ್ ಹಾಗೆ ನೋಡ್ತಾನೆ ಇರ್ತಾನೆ. ಕಾವ್ಯನು ಸಹ ಅವನ ಜೊತೆ ಕಾವ್ಯನು ಸಹ ಅವಳ ಜೊತೆ ಖುಷಿಯಾಗಿರೋದನ್ನ ನೋಡಿ ಆ ಸುಂದರವಾದ ಕ್ಷಣಗಳನ್ನ ಇಬ್ರು ರುದ್ರಾಣಿ ಮತ್ತೆ ರುದ್ರಾಣಿ ರಾಹುಲ್ಗೆ ರೆಡಿ ಮಾಡ್ತಾ ಇರ್ತಾಳೆ. ಏನಾದ್ರೂ ನೀನು ಆ ಕಂಪ್ನಿನ ಬಿಡಕ್ ಹೋಗ್ಬೇಡ ರಾಹುಲ್, ಏನು ನೆಕ್ಸ್ಟ್ ನೀನೇ ಆಗ್ಬೇಕು ಆ ಕಂಪ್ನಿಗೆ ಸಿ ಇ ಒ ಅಂತೆಲ್ಲ ಹೇಳಿ ಮೈಂಡ್ ವಾಶ್ ಮಾಡ್ ಮೈಂಡ್ ವಾಶ್ ಮಾಡ್ತಾ ಇರ್ತಾಳೆ. ಅಮ್ಮ ಈಗೇನೋ ನೀನ್ ಈ ತರ ರೆಡಿ ಮಾಡಿಸ್ತಿದ್ಯಾ, ಅಲ್ಲಿ ರಾಜ್ ಬಿಡ್ಬೇಕಲ್ವಾ ಅಮ್ಮ, ನನ್ನ ಸಿ ಇ ಒ ತರ ಅಲ್ಲ, ಅವನು ಹೇಳಿರೋದು ಬರೀ ನನ್ನ ಅಸಿಸ್ಟೆಂಟ್ ಆಗಿರಕ್ಕಷ್ಟೇ, ನೀನು ಏನೇನೋ ಊಹೆ ಮಾಡ್ಕೊಳಕ್ ಹೋಗ್ಬೇಡ ಅಂತ ರಾಹುಲ್ ಹೇಳ್ತಾ ಇರ್ತಾನೆ. ನೀನ್ ಅದೆಲ್ಲ ತಲೆಗೆ ಹಚ್ಕೊಳಕ್ ಹೋಗ್ಬೇಡ, ಇಲ್ಲಿ ನಾನು ಅವ್ನಿಗೇನ್ ಪ್ರೆಷರ್ ಕೊಡ್ಬೇಕೋ ಅದನ್ ಕೊಡ್ತೀನಿ, ನಿಂದೇನ್ ಕೆಲ್ಸ ಇದೆಯೋ ಅದನ್ ಮಾಡ್ಕೊಂಡ್ ಹೋಗು, ಅವಾಗ ನಿಮ್ ತಾತ ಅಜ್ಜಿನೇ ಅನ್ಬೇಕು ರಾಜ್ಗಿಂತ ರಾಹುಲೇ ತುಂಬಾ ಕೆಲ್ಸ ಮಾಡ್ತಿದ್ದಾನೆ ಅಂತ, ಆ ಥರ ಹೆಸರು ತಗೋಬೇಕು ನೀನು ಅಂತೆಲ್ಲ ಮಾಸ್ಟರ್ ಪ್ಲಾನ್ ಮಾಡ್ತಾ ಇರ್ತಾರೆ ಇಬ್ರು. ಈ ಕಡೆ ರಾಹುಲ್ ಇನ್ನ ಕಂಪ್ನಿಗೆ ಬರ್ತಾನೆ. ಅವನ್ ಬುದ್ಧಿ ಎಲ್ ಬಿಡ್ತಾನೆ ಹೇಳಿ, ಅಲ್ಲಿ ಯಾವ್ದೋ ಒಂದ್ ಹುಡ್ಗಿ ಕಾಣ್ಸಿರೋದ್ನ ಆ ಹುಡ್ಗಿಯಿಂದೇನೆ ಹೋಗ್ತಾ ಇರ್ತಾನೆ. ಅವಳನ್ನ ಚುಡಾಯಿಸೋ ತರ ಮಾತಾಡ್ತಾ ಇರ್ತಾನೆ ಸ್ಮೂತ್ ಆಗಿ. ಅವಳು ಕರ್ಗೋಗ್ಬಿಟ್ಟು ಇದೇ ಸರ್ ನಿಮ್ ಕ್ಯಾಬಿನ್ ಅಂತ ಎಲ್ಲ ತೋರಿಸ್ತಾ ಇರ್ತಾಳೆ. ಆಗ ಆ ಕಡೆ ರಾಜ್ ಅದೇ ಟೈಮಲ್ಲಿ ಪಾಸ್ ಆಗ್ತಾ ಇರ್ತಾನೆ. ಅದನ್ನ ನೋಡಿ, ಹೋ ಇವ್ನಿಗ್ ನೋಡಿದ್ರೆ ಅಷ್ಟು ಇವ್ನಿಗ್ ನೋಡಿದ್ರೆ ಅಷ್ಟು ದೊಡ್ಡ ಕ್ಯಾಬಿನು, ನನಗ್ ನೋಡಿದ್ರೆ ಇಷ್ಟ್ ಚಿಕ್ಕ ಕ್ಯಾಬಿನ್ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಅದೇ ಟೈಮಲ್ಲಿ ಶ್ರುತಿ ಬಂದು ಆ ಅವರು ಕಂಪ್ನಿಯವರಿಗೆ ಕಳಿಸ್ಬೇಕಾಗಿರೋ ಡಿಸೈನ್ಸ್ನೆಲ್ಲ ಸೆಲೆಕ್ಟ್ ಮಾಡೋದಿಕ್ ಬಂದಿರ್ತಾಳೆ. ಈಗ ಈ ಡಿಸೈನ್ಸ್ ನೋಡಿ ಸರ್ ಚೆನ್ನಾಗಿದ್ಯಾ ಅಂತ ಎಲ್ಲ ಕೇಳ್ತಾ ಇರ್ತಾಳೆ ಶ್ರುತಿ. ಹಾ ಚೆನ್ನಾಗಿದೆ, ಆದ್ರೆ ನಾನ್ ಹೇಳೋದ್ನ ಮಾತ್ರ ನೀನು ಕಳ್ಸು ಅಂತೆಲ್ಲ ಹೇಳ್ತಾ ಇರ್ತಾನೆ. ಆಗ ಸರ್ ನಾವು ರಾಜ್ ಸರ್ಗೂ ಸಹ ಇದನ್ನ ಕಳಿಸ್ಬೇಕಾಗುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಬೇಡ, ಅವನಿಗೆ ಕೆಲ್ಸ ಕಮ್ಮಿ ಆಗ್ಲಿ ಅಂತಾನೆ ನಾನ್ ಬಂದಿರೋದು, ನನಗ್ ತೋರಿಸ್ದೆ ಅಲ್ವಾ ಸಾಕು, ಈ ಡಿಸೈನ್ನೇ ಓಕೆ ಮಾಡು ಅಂತ ಹೇಳಿ ಕಳಿಸ್ತಾಳೆ. ಈ ಕಡೆ ರಾಜ್ಗೆ ಕಾಲ್ ಮಾಡ್ತಾರೆ ಅವರು ಕಂಪ್ನಿಯವರು, ಎಲ್ಲಿ ಸರ್ ನಿಮ್ ಡಿಸೈನ್ ಇನ್ನೂ ಕಳ್ಸಿರೋದು ಚೆನ್ನಾಗೇ ಇಲ್ಲ ಯಾವ್ದು ಅಂತೆಲ್ಲ ಹೇಳ್ತಾ ಇರ್ತಾರೆ. ಹೌದಾ, ನಾವ್ ಇನ್ನೂ ಕಳ್ಸಿಲ್ವಲ್ಲ ಸರ್ ಅಂತ ರಾಜ್ ಹೇಳ್ತಾನೆ. ಇಲ್ಲ ಸರ್ ಬಂದಿದೆ, ಓಲ್ಡ್ ಮಾಡೆಲ್ ಡಿಸೈನ್ ಕಳ್ಸಿದೀರಾ ಅಂತೆಲ್ಲ ಮಾತಾಡ್ತಾ ಇರ್ತಾರೆ. ಅವನಿಗೆ ತುಂಬಾ ಕೋಪ ಬಂದು, ಶ್ರುತಿ ಯಾರ್ ನಿಮ್ಗೆ ಇಮೇಲ್ ಮಾಡೋದಿಕ್ ಹೇಳಿದ್ದು, ಆ ಬೇಡ್ದೇ ಇರೋ ಡಿಸೈನ್ ಎಲ್ಲ ಕಳ್ಸಿದೀರಂತೆ ಅಂತ ಎಲ್ಲ ಜಗಳ ಮಾತಾಡ್ತಾ ಇರ್ತಾನೆ ರಾಹುಲ್. ಆಗ ಶ್ರುತಿಗೆ ತುಂಬಾ ಶ್ರುತಿಗೆ ಗಾಬರಿ ಆಗಿ ಹಾಗೆ ನಿಂತಿರ್ತಾಳೆ. ನಾನ್ ಇಷ್ಟ್ ಮಾತಾಡ್ತಿದ್ರು ನೀನ್ ಏನೂ ಮಾತಾಡ್ದಿರಂಗ್ ನಿಂತಿದ್ಯಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ರಾಹುಲ್ ಬಂದು, ನಾನೇ ರಾಜ್ ಹೇಳಿದ್ದು ಅಂತ ಹೇಳ್ತಾ, ಇನ್ನು ಏನೇ ಮಾಡ್ಬೇಕಂದ್ರೇನು ನನ್ನ ಪರ್ಮಿಷನ್ ತಗೊಂಡ್ ಮಾಡೋದ್ನ ಕಲಿ ರಾಹುಲ್, ಯಾವ್ದ್ಯಾವ್ದಕ್ಕೋ ನೀನು ತಲೆ ತೂರ್ಸಕ್ ಹೋಗ್ಬೇಡ ಅಂತೆಲ್ಲ ಹೇಳ್ತಾ ಇರ್ತಾನೆ. ಅವನಿಗೆ ಎಲ್ಲಾರ್ ಮುಂದೆ ಇನ್ಸಲ್ಟ್ ಆಗೋಗುತ್ತೆ. ಇನ್ ಈ ಕಡೆ ರುದ್ರಾಣಿ ಆ ವಿಚಾರ ಗೊತ್ತಾಗಿ ಮನೇಲಿ ಜಗಳ ಮಾಡ್ತಾ ಇರ್ತಾಳೆ. ಏನು ರಾಹ್ ರಾಜೇನು ನನ್ ಮಗನ ಅಸಿಸ್ಟೆಂಟ್ ಅನ್ಕೊಂಡಿದಾನ, ಏಕೆ ಯಾರ್ ಮುಂದೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗಲ್ವಾ ಅಂತೆಲ್ಲ ಮಾತಾಡ್ತಾ ಇರ್ತಾರೆ. ಈಗ ಏನಾಯ್ತು ಈಗ ಏನಾಯ್ತು ಅಂತ ಈ ತರ ಮಾತಾಡ್ತಿದ್ಯಾ ರುದ್ರಾಣಿ ಅಂತ ಕೇಳ್ತಾ, ಇನ್ನೇನ್ ಮಾಡ್ಬೇಕತ್ಗೆ, ಎಲ್ಲ ಅಲ್ಲಿ ಆಗೋಯ್ತಲ್ಲ, ಎಲ್ಲಾರ್ ಮುಂದೆನೂ ನನ್ ಮಗನ್ಗೆ ಮಾನ ಮರ್ಯಾದೆ ಎಲ್ಲ ತೆಗಿಸ್ಬಿಟ್ಟಿದಾನೆ ರಾಜ ಅಂತ ಹೇಳ್ತಾ ಇರ್ತಾಳೆ. ಆಗ ಕಾವ್ಯ ಹಾಗೆ ಸುಮ್ನೆ ನಿಂತಿರ್ತಾಳೆ. ಅದನ್ ನೋಡಿ ರಾಜ್ ಅದೇ ಟೈಮಿಗೆ ಬರ್ತಾನೆ. ಬಂದಿ ಏನಾಯ್ತು ಅಂತ ಕಾವ್ಯನ ಕೇಳಿದಾಗ, ಇವರೇ ಏನೋ ಮಾತಾಡ್ತಿದ್ದಾರೆ ನೋಡಿ ಅಂತ ಸನ್ನೆ ಮಾಡ್ತಾಳೆ ಕಾವ್ಯ. ಆಗ ಈಗ ಏನಾಯ್ತು ಅತ್ತೆ ಅಂತ ಕೇಳ್ತಾನೆ ರಾಜ್. ಯಾಕ್ ರಾಜ್, ಏನ್ ಅನ್ಕೊಂಡಿದ್ಯಾ ನನ್ ಮಗನ್ನ? ನನ್ ಮಗನ್ನೇ ನೀನ್ ಅಸಿಸ್ಟೆಂಟ್ ಅನ್ಕೊಂಡಿದ್ಯಾ? ಎಲ್ಲಾರ್ ಮುಂದೆನೂ ಅವ್ನ್ ಪ್ರೆಸ್ಟೀಜ್ನ ಕಳೀತಿದ್ಯಂತೆ, ಯಾಕೆ ಅವ್ನ್ ಎಷ್ಟು ಬೇಜಾರಾಗಿ ಇನ್ಸಲ್ಟ್ ಆಗಿರ್ಬಾರ್ದು ಅಂತೆಲ್ಲ ಹೇಳ್ತಾ ಇರ್ತಾರೆ. ಆಗ ಅವ್ನ್ ಮಾಡಿರೋ ಕೆಲ್ಸಕ್ಕೆ ತಾನೇ ಬೈದಿದ್ದು ಅಂತ ಕಾವ್ಯ ಹೇಳ್ತಾರೆ. ನೀನು ಈ ವಿಚಾರದಲ್ಲಿ ಎಂಟ್ರಿ ಫೀಲ್ಡ್ ಕೊಡ್ಬೇಡ, ನಂದು ನನ್ ಅಳಿಯನ್ ವಿಚಾರ ಮಾತಾಡ್ತಾ ಇರೋದು ಅಂತ ಹೇಳ್ತಾ ಇರ್ತಾರೆ. ಆಗ ನೀವ್ ಏನಾದ್ರೂ ಮಾತಾಡ್ಕೊಳ್ಳಿ, ಆದ್ರೆ ನನ್ ಗಂಡನ್ ಬಗ್ಗೆ ನೀವ್ ಈ ತರ ಮಾತಾಡೋದ್ನೆಲ್ಲ ಇಟ್ಕೊಳಕ್ ಹೋಗ್ಬೇಡಿ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಅದನ್ನ ಹಾಗೆ ಅಪರ್ಣ ಹಾಗೆ ನೋಡ್ತಾನೆ ಇರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಹೀಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ರುದ್ರಾಣಿ ಹೇಳ್ತಾಳೆ, ನನ್ ಮಗ ಆದ್ರೂ ಅಷ್ಟಾದ್ರೂ ಉದ್ಧಾರ ಇದ್ದಾನೆ, ಈ ಕಲ್ಯಾಣ್ ಏನ್ ಮಾಡ್ತಿದ್ದಾನೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆಗ ಅವನಿಗೆ ತುಂಬಾ ಕೋಪ ಬಂದಿ, ಅತ್ತೆ ನಿಮ್ ಮಗಂದ ಏನಿದ್ಯೋ ಅದನ್ನ ಮಾತ್ರ ನೋಡ್ಕೊಳ್ಳಿ, ಅವನ್ ಬಗ್ಗೆ ಎಲ್ಲ ಬರಕ್ ಹೋಗ್ಬೇಡಿ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆಗ ಏನ್ ರುದ್ರಾಣಿ, ನನ್ ಮಗನ್ ವಿರುದ್ಧವಾಗಿ ನೀನೇನ್ ಮಾತಾಡೋದು? ಅವ್ನ್ ನಿನ್ ಮಗನ್ ತರ ಏನು ಅಲ್ಲಿ ಹುಡ್ಗಿರಿಂದೆ ಸುತ್ತೋದಾಗ್ಲಿ ಅವ್ನ್ ಫ್ರೀಡಮ್ನ ಅವ್ನ್ ತಗೊಂಡಿಲ್ಲ, ಮನೆಗ್ ಹೇಗಿರ್ಬೇಕೋ ಅದೇ ತರ ಇದ್ದಾನೆ ನನ್ ಮಗ ಅಂತೆಲ್ಲ ಹೇಳ್ತಾ ಇರ್ತಾರೆ. ಈ ಕಡೆ ಅಪರ್ಣ ಕೇಳ್ತಾಳೆ, ನೀನ್ ಯಾಕೆ ಇದ್ರಲ್ಲಿ ಎಂಟರ್ಫೀಲ್ಡ್ ಕೊಡ್ತಾ ಇದೀಯ ಅಂತ ಕೇಳ್ತಾರೆ. ಆಗ ಅತ್ತೆ, ನಿಮ್ ಗಂಡಂಗೂ ಯಾರಾದ್ರೂ ಹೀಗಂದ್ರೆ ನೀವ್ ಸುಮ್ನೆ ಬಿಡ್ತೀರಾ, ಹಾಗೇನೆ ನಾನು ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಅಲ್ಲಿ ಮನೆ ಮಂದಿಯವರೆಲ್ಲ ಹಾಗೆ ನಿಂತ್ಕೊಂಡು ಯೋಚನೆ ಮಾಡ್ ಮನೆ ಮಂದಿಯವರೆಲ್ಲ ಹಾಗೆ ಮಾತಾಡ್ತಾ ನಿಂತಿರ್ತಾರೆ. ಈ ಕಡೆ ಸ್ವಪ್ನಗೆ ಅನುಮಾನ ಬರುತ್ತೆ, ಅಲ್ಲ ರಾಜ್ಗೆ ನಾನೆಲ್ಲ ಕೆಲ್ಸ ಹೇಳ್ಕೊಡ್ತಿದ್ದೆ ಅಂದೋನು ರಾಹುಲ್ ಈಗ ಏನೋ ಅವನ್ ಮುಂದೆನೆ ಎಲ್ಲಾರು ಬೈತಾ ಇದಾರಲ್ಲ, ಓ ಇವ್ರು ಇದಕ್ ಇವ್ರಿಗೇನು ಆಧಾರ ಅನ್ನೋದೇ ಇಲ್ವಾ, ಮನೆಯಿಂದ ಕಳ್ಸಿದ್ರು ಏನು ಇವ್ರಿಗ್ ತೊಂದ್ರೆ ಇಲ್ಲ ಅನ್ನೋಂಗಿದೆ ಅಂತ ಅನ್ಕೊಂತಾ ಇರ್ತಾಳೆ. ಮನೆಯಿಂದ ಕಳ್ಸಿದ್ರು ಕಳ್ಸ್ಬಿಡ್ಬೋದು ಇವ್ರು, ನಮ್ ಹುಷಾರಿಲ್ ನಾವ್ ಇರ್ಬೇಕು ಅಂತ ಅನ್ಕೊಂತಾ ಇರ್ತಾಳೆ ಸ್ವಪ್ನ. ಈ ಕಡೆ ರಾಜ್ ಮತ್ತೆ ಅಪರ್ಣ ಇಬ್ರು ಮಾತಾಡ್ತಾ ಇರ್ತಾರೆ. ನೋಡ್ದ ಅಮ್ಮ ಅತ್ತೆ ಯಾವ ತರ ಮಾತಾಡಿದ್ರು ಅಂತ, ನೀನ್ ಅದಕ್ಕೆಲ್ಲ ಯೋಚನೆ ಮಾಡ್ಬೇಡ ರಾಜ್, ಅವ್ರು ಎಂತವ್ರು ಅಂತ ಗೊತ್ತು ಅಲ್ವಾ, ಈ ಮನೆ ಈ ಮನೆ ಮಗಳು ಅಂತ ಅವಳು ಈ ಅಧಿಕಾರನ ನಿನ್ ಮೇಲೆ ಚಲಾಯಿಸ್ತಾ ಇದ್ದಾಳೆ, ಅದನ್ನೆಲ್ಲ ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡ ಅಂತ ಎಲ್ಲ ಹೇಳ್ ಸಮಾಧಾನ ಮಾಡ್ತಾ ಇರ್ತಾರೆ. ಹಾಗಲ್ಲ ಅಮ್ಮ, ನಾನು ರಾಹುಲ್ ಕಲ್ಯಾಣ್ ಮೂರ್ ಜನನು ಒಟ್ಟಿಗೆ ಬೆಳೆದಿದ್ದು, ನಾನ್ ಯಾವತ್ತೂ ಆ ಥರ ಭೇದ ಭಾವ ಮಾಡಿ ನೋಡಿಲ್ವಲ್ಲ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆಗ ನೀನ್ ನೋಡಿಲ್ಲ, ಅವಳಿಗಿದ್ಯಲ್ಲ, ಈಗ ನಿನ್ ಜಾಗನ ರಾಹುಲ್ಗೆ ಕೊಡ್ಬೇಕು ಅನ್ನೋದು ಅವಳಲ್ಲಿ ಈ ಆಸೆ ಹುಟ್ಟಿದೆ, ಅದಕ್ಕೆ ಅವಳು ಆ ಥರ ಮಾಡ್ತಿದ್ದಾಳೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆಗ ಕಾವ್ಯಂಗೆ ಕಾವ್ಯಂಗೆ ಖುಷಿ ಆಗುತ್ತೆ. ಅಲ್ಲ, ನಮ್ಮ ಮನೆಯವ್ರಿಗೆ ಯಾರೇ ದ್ರೋಹ ಮಾಡಿದ್ರು ಅವ್ರು ಪ್ರೀತಿಸೋ ವ್ಯಕ್ತಿನ ಇವ್ರು ಯಾವತ್ತೂ ಕಮ್ಮಿ ಮಾಡೋದಿಕ್ ಹೋಗಲ್ವಲ್ಲ ಅಂತ ಖುಷಿ ಪಡ್ತಾ ಇರ್ತಾಳೆ. ಇನ್ ಈ ಕಡೆ ಸ್ವಪ್ನ ಮಾಸ್ಟರ್ ಪ್ಲಾನ್ ಮಾಡ್ಕೊಂಡು ಹೇಗಾದ್ರೂ ಮಾಡಿ ನಾನು ರಾಹುಲ್ನ ನನ್ನ ಕಡೆ ತಿರುಗಿಸ್ಕೊಬೇಕು, ಈ ಔಷಧಿ ತಂದಿದ್ದೀನಿ, ಇದ್ರಲ್ಲಿ ಹಾಲ್ ಇದನ್ನ ಹಾಲಲ್ಲಿ ಮಿಕ್ಸ್ ಮಾಡ್ಕೊಂಡ್ ಕುಡಿದ್ರೆ ಇನ್ನ ಏನಾದ್ರೂ ನನ್ ನನ್ ಪರಾನೇ ಬರ್ತಾನೆ ರಾಹುಲ್ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ರಾಜ್ಗೆ ತುಂಬಾ ಬೇಜಾರಾಗಿ ಕೂತಿರ್ತಾನೆ. ಕಾವ್ಯ ಯೋಚನೆ ಮಾಡ್ತಾಳೆ, ಅಯ್ಯೋ ಬೆಳಗ್ಗೆಯಿಂದ ಇವ್ರೇನು ತಿಂದಿಲ್ಲ ಅನ್ನಂಗಿರುತ್ತೆ, ಹಾಲಾದ್ರೂ ಮಿಕ್ಸ್ ಮಾಡ್ಕೊಡೋಣ ಅಂತ ಹೋಗ್ತಾ ಇರ್ತಾಳೆ. ಈ ಕಡೆ ಸ್ವಪ್ನ ಅಡ್ಗೆ ಮನೇಲಿ ಹಾಲ್ನೆಲ್ಲ ಪ್ರಿಪೇರ್ ಮಾಡ್ತಾ ಇರೋದನ್ನ ನೋಡಿ ಅವಳಿಗೆ ಶಾಕ್ ಆಗುತ್ತೆ. ಏನಕ್ಕ ಇವತ್ತೇನ್ ಅಡ್ಗೆ ಮನೆ ಕಡೆ ತಿರುಗ್ಬಿಟ್ಟಿದ್ಯಾ ಅಂತ ಕೇಳ್ತಾ ಇರ್ತಾಳೆ ಕಾವ್ಯ. ಏಕೆ ನನ್ ಗಂಡಂಗ್ ನಾನ್ ಹಾಲು ಎತ್ಕೊಂಡ್ ಹೋಗಕ್ ಬಂದಿದ್ದೀನಿ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಸರಿ ಸರಿ, ನಿನ್ನ ಹತ್ರ ಎಲ್ ಮಾತಾಡಕ್ಕಾಗುತ್ತೆ, ಮಾಡ್ಕೊ ನಿನ್ ಕೆಲ್ಸ ಅಂತೆಲ್ಲ ಹೇಳ್ತಾ ಇರ್ತಾಳೆ ಕಾವ್ಯ. ಸ್ವಪ್ನ ಇನ್ನ ಈ ಕಡೆ ಹಾಲೆಲ್ಲ ರೆಡಿ ಮಾಡಿ ಅದಕ್ಕೆ ಪೌಡರ್ ಎಲ್ಲ ಮಿಕ್ಸ್ ಮಾಡ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಕಾಲ್ ಬರುತ್ತೆ ಅವಳಿಗೆ. ಹಲೋ ಅಂತ ಮಾತಾಡ್ಕೊಂಡು ಹೋಗ್ತಾ ಇರ್ತಾಳೆ. ಕಾವ್ಯನೂ ಸಹ ಹಾಲ್ನ ಎಲ್ಲ ರೆಡಿ ಮಾಡಿ ಇಬ್ರು ಅದ್ ಪಕ್ಕ ಪಕ್ಕನೇ ಇಟ್ಟಿರ್ತಾರೆ ಆ ಲೋಟನ. ಸಡನ್ ಆಗಿ ಸ್ವಪ್ನ ಬಂದಿ ಆ ಲೋಟ ಕಾವ್ಯ ಮಿಕ್ಸ್ ಮಾಡಿರೋ ಕಾವ್ಯ ಇಟ್ಟಿರೋ ಲೋಟನ ಸ್ವಪ್ನ ಎತ್ಕೊಂಡೋಗ್ಬಿಡ್ತಾಳೆ. ಇನ್ ಈ ಕಡೆ ಮಿಕ್ಕಿರೋ ಲೋಟ ಆ ಗಿಡ ಮೂಲಿಕೆ ಮಿಕ್ಸ್ ಮಾಡಿರೋ ಹಾಲಿರುತ್ತೆ, ಅದನ್ನ ಇನ್ನ ಕಾವ್ಯ ಎತ್ಕೊಂಡು ಮನೆ ಕೆಲ್ಸದವ್ರ ಕೈಲಿ ತಗೊಳ್ ತಗೋ ಲಕ್ಷ್ಮಿ, ಇದು ನಿಮ್ಮ ಇದು ನಮ್ಮ ಮನೆಯವ್ರಿಗೆ ಕೊಟ್ಬಿಡೋಗು ಅಂತ ಕೊಟ್ ಕಳಿಸ್ತಾಳೆ. ಆಗ ಆ ಮನೆ ವ್ಯಕ್ತಿ ಬಂದು ಕೊಡ್ತಾ ಇರ್ತಾಳೆ. ಕಾವ್ಯ ಖುಷಿ ಆಗು ಕಾವ್ಯಂಗೆ ಖುಷಿ ಆಗುತ್ತೆ, ಹೇಗೋ ಹಾಲು ಕುಡಿತಿದಾರಲ್ಲ ಅಂತ. ಇನ್ನು ಈ ಕಡೆಗೆ ರಾಹುಲ್ ಬೇಜಾರ್ ಮಾಡ್ಕೊಂಡಿರ್ತಾನೆ. ಯಾಕೆ ರಾಹುಲ್ ನೀನ್ ನನ್ ಕಡೆ ಕರೆಕ್ಟಾಗಿ ಮಾತಾಡ್ತಾ ಇಲ್ಲ, ಯಾಕೆ ನನ್ ಮೇಲೆ ಕೋಪನ ಅಂತೆಲ್ಲ ಕೇಳ್ತಾ ಇರ್ತಾಳೆ ಸ್ವಪ್ನ. ಆ ಥರ ಏನು ಇಲ್ವಲ್ಲ ಅಂತ ಅವ್ನ್ ಮ್ಯಾನೇಜ್ ಮಾಡ್ತಾ ಇರ್ತಾನೆ. ಈ ಕಡೆ ಹೇಗಾದ್ರೂ ಮಾಡಿ ನಾನು ರಾಹುಲ್ನ ನನ್ ಕಡೆ ತಿರುಗಿಸ್ಕೊಬೇಕಲ್ಲ ಅಂತ ಯೋಚನೆ ಮಾಡಿ ಈ ಹಾಲ್ ತಂದಿದ್ದೀನಿ ಕುಡಿ ಅಂತ ಕೊಡ್ತಾಳೆ. ಆ ಹಾಲ್ನ ಕುಡ್ದು ಆರಾಮಾಗಿ ಹಾಗೆ ಕೂತಿರ್ತಾನೆ. ಇವಳು ಈ ಕಡೆ ಕನ್ಸ್ ಕಾಣ್ತಾ ಇರ್ತಾಳೆ, ಹೋ ಹೇಗೋ ಇವನ್ ಹಾಲ್ ಕುಡ್ದ್ಬಿಟ್ಟಿದ್ ಏನೋ ಇವ್ ಏನೋ ಈಗ ಹಾಲ್ ಕುಡ್ದ್ಬಿಟ್ಟಿದಾನೆ, ಇನ್ನ ಏನಾದ್ರೂ ಬದಲಾವಣೆ ಆಗ್ಬೋದು ಅಂತ ಕಾಯ್ತಾ ಕೂತಿರ್ತಾಳೆ. ನೋಡಿದ್ರೆ ಅವನು ಹೋಗಿ ಮಲ್ಕೋತಾನೆ. ಯಾಕೆ ಇವ್ರು ಮಲಗ್ತಾ ಇದಾರಲ್ಲ, ಯಾಕೆ ರಾಹುಲ್ ಮಲಗ್ತಿದ್ಯಲ್ಲ ಅಂತ ಯೋಚನೆ ಮಾಡ್ತಾ ಹಾಗೆ ನಿಂತಿರ್ತಾಳೆ. ಈ ಕಡೆ ಈ ಕಡೆ ಕಾವ್ಯ ನೋಡಿದ್ರೆ ಮಲ್ಗೆ ಹೂವು ಎಲ್ಲ ಮುಟ್ಕೊಂತಾ ಇರ್ತಾಳೆ. ಅದೇ ಟೈಮಲ್ಲಿ ರಾಜ್ ಬಂದು ಹಾಗೆ ಅವಳನ್ನೇ ನೋಡ್ತಾ ಇರ್ತಾನೆ. ಯಾಕೆ ಇವ್ರು ಈ ತರ ನೋಡ್ತಿದಾರಲ್ಲ ಅಂತ ಅವಳಿಗೆ ಗಾಬರಿ ಆಗ್ತಾ ಇರುತ್ತೆ. ರಾಜ್ ಅವಳ ಹತ್ರ ಹತ್ರನೇ ಹೋಗ್ತಾ ಇರ್ತಾನೆ. ಯಾಕ್ರಿ ಏನಾಯ್ತು, ಹತ್ತತ್ರನೇ ಬರ್ತಾ ಇದ್ದೀರಾ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಯಾಕೋ ಇವತ್ತೇನೋ ಒಂಥರ ಆಗ್ತಿದೆ ಅಂತ ಕೇಳ್ತಾನೆ. ಏನಾಯ್ತು ಅಂತದ್ದು, ಏನಾದ್ರೂ ಕುಡಿದ್ರಾ ಅಂತ ಕೇಳ್ತಾಳೆ. ಇಲ್ಲ, ಅಮೃತ ಕುಡ್ಕೊಂಡ್ ಬಂದಿದ್ದೀನಿ ಈಗ ತಾನೇ, ನನಗೇನಾಗುತ್ತೆ ಅಂತ ರಾಜ್ ಹೇಳ್ತಾ ಇರ್ತಾನೆ. ಯಾಕ್ರಿ ಏನೋ ಚೇಂಜ್ ಆದಂಗೆ ಅನ್ನಿಸ್ತಾ ಇದ್ದೀರಾ, ಯಾಕೆ ಇವತ್ತು ಹತ್ರ ಹತ್ರ ಬರ್ತಾ ಇದ್ದೀರಾ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಇವತ್ತೇನೋ ಘಮ ಘಮ ಅಂತಿದೆ ಕಣೆ ಅಂತ ಆ ಹೂವನ್ನೆಲ್ಲ ಆ ಹೂವಿನ ಹೂವು ಆ ಹೂ ಮಲ್ಲಿಗೆ ಹೂ ಸುವಾಸನೆ ಎಲ್ಲ ನೋಡ್ತಾ ಇರ್ತಾನೆ. ಕಾವ್ಯ ಹತ್ತತ್ರನೇ ಹೋಗ್ತಾ ಇರ್ತಾನೆ. ಕಾವ್ಯ ಬೇಡ ರೀ, ಯಾಕ್ರಿ ಈ ಥರ ಮಾಡ್ತಿದ್ದೀರಾ ಅಂತ ಕೇಳ್ತಿದ್ರು ರಾಜ್ ಆ ಆ ಗಿಡಮೂಲಿಕೆ ಹಾಲಿನಿಂದ ಅವನಿಗೆ ಮತ್ತೆಲ್ಲ ಒಂಥರ ಆಗಿ ಕಾವ್ಯನ ಕಡೆನೆ ಹತ್ರ ಹತ್ರ ಹೋಗ್ತಾ ಇರ್ತಾನೆ. ಈ ಕಡೆ ಸ್ವಪ್ನಗೆ ಯಾಕೆ ರಾಹುಲ್ ಈ ತರ ಆಡ್ತಿದ್ದಾನೆ ಅಂತ ಯೋಚನೆ ಆಗಿದೆ. ಇನ್ನ ರುದ್ರಾಣಿಗೆ ಹೇಗಾದ್ರೂ ಮಾಡಿ ನಾನು ರಾಜ್ ಜಾಗದಲ್ಲಿ ರಾಹುಲ್ನ ಇರಿಸ್ಬೇಕು ಸಿ ಇ ಒ ಆಗಿ ಅಂತ ಯೋಚನೆ ಮಾಡ್ತಾ ಇದ್ದಾಳೆ. ಅವಳು ಅನ್ಕೊಂಡಂಗೆ ರಾಜ್ ಮತ್ತೆ ಕಾವ್ಯ ಇಬ್ರು ವಿಚಾರದಲ್ಲೂ ಮತ್ತೆ ಏನಾದ್ರೂ ಬೆಂಕಿನ ಗೀರ್ತಾಳ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.